ನಮಸ್ಕಾರ ಸ್ನೇಹಿತರೆ, ಮನುಷ್ಯನ ಜೀವನವು ಒಂದು ರಹಸ್ಯಮಯ ಯಾತ್ರೆಯಂತೆ. ಜನನದ ದಿನದಿಂದಲೇ ಮರಣದತ್ತ ನಮ್ಮ ಹೆಜ್ಜೆಗಳು ಸಾಗುತ್ತವೆ. ಆದರೆ ಸಾವು ಬರುವ ಮುಂಚೆಯೇ ಪ್ರಕೃತಿ ಕೆಲವು ವಿಚಿತ್ರ ಸಂಕೇತಗಳನ್ನು ನೀಡುತ್ತದೆ ಎಂದು ನಿಮಗೆ ಗೊತ್ತೇ? ಇಂತಹ ಸೂಚನೆಗಳು ಕೇವಲ ಶರೀರದಲ್ಲಷ್ಟೇ ಅಲ್ಲ, ಮನಸ್ಸು, ಆತ್ಮ ಮತ್ತು ಸುತ್ತಮುತ್ತಲಿನ ಪ್ರಕೃತಿಯಲ್ಲಿಯೂ ಗೋಚರಿಸುತ್ತವೆ. ಇಂದು ನಾವು ನೋಡೋಣ ಮೃತ್ಯುವಿನ ಮುನ್ನವೇ ಗೋಚರಿಸುವ 6 ಭಯಾನಕ ಮುನ್ಸೂಚನೆಗಳು ಯಾವುವು ಎಂದು. ಸಾವು ಎಂಬ ಘಟನೆಯು ಸಮಯ ಅಥವಾ ಬರಗಾಲದ ಕಾರಣ ಅದು ಏನೇ ಇರಲಿ, ಅದರ ಪ್ರಕ್ರಿಯೆಯು 6 ತಿಂಗಳ ಮುಂಚಿತವಾಗಿ ಪ್ರಾರಂಭವಾಗುತ್ತದೆ. ಕೇವಲ 6 ತಿಂಗಳ ಮುಂಚೆಯೇ ಮರಣವನ್ನು ತಪ್ಪಿಸಬಹುದು. ದೇವರ ಅಥವಾ ಮನುಷ್ಯನ ಒಳ್ಳೆಯ ಕಾರ್ಯಗಳು ಮಾತ್ರ ಕೊನೆಯ 3 ದಿನಗಳಲ್ಲಿ ಮರಣವನ್ನು ತಪ್ಪಿಸಬಹುದು. ಸಾವಿನ ಮುನ್ಸೂಚನೆಗೆ ಸಂಬಂಧಿಸಿದ ಈ ಕೆಳಗಿನ ಚಿಹ್ನೆಗಳು ವ್ಯಕ್ತಿಯು ತನ್ನ ಅಂತ್ಯದ ಸಮಯ ಹತ್ತಿರದಲ್ಲಿದೆ ಎಂದು ಭಾವಿಸುವಂತೆ ಮಾಡುತ್ತದೆ. ಸಾವಿನ ಲಕ್ಷಣಗಳು ಮತ್ತು ಮುನ್ಸೂಚನೆಗಳು. ಯಾವುದೇ ಅಮಲು, ರೋಗ, ಅತಿಯಾದ ಚಿಂತೆ, ಅತಿಯಾದ ಕೆಲಸಗಳಿಂದ ಆಂತರಿಕ ನರಗಳು, ಸ್ನಾಯುಗಳು ಇತ್ಯಾದಿಗಳೆಲ್ಲವೂ ದುರ್ಬಲವಾದಾಗ ಇದು ಕಟ್ಟಡದ ಕೆಳಮಹಡಿಯನ್ನು ಅಗೆಯುವಂತಿದೆ. ಇಂಥವರ ಕಣ್ಣೆದುರು ಮತ್ತೆ ಮತ್ತೆ ಕತ್ತಲು ಕಾಣಿಸಿಕೊಳ್ಳುತ್ತದೆ. ಎದ್ದೇಳುವಾಗ, ಕುಳಿತುಕೊಳ್ಳುವಾಗ ಅಥವಾ ಪ್ರಯಾಣ ಮಾಡುವಾಗ ಕಣ್ಣುಗಳ ಮುಂದೆ ಇದ್ದಕ್ಕಿದ್ದಂತೆ ಕತ್ತಲೆ. ಈ ರೋಗ ಲಕ್ಷಣಗಳು 2-3 ವಾರಗಳವರೆಗೂ ಮುಂದುವರೆದರೆ ಒಬ್ಬರು ತಕ್ಷಣ ಯೋಗ, ಆಯುರ್ವೇದ ಮತ್ತು ಧ್ಯಾನದ ಸಹಾಯವನ್ನು ತೆಗೆದುಕೊಳ್ಳಬೇಕು ಅಥವಾ ಉತ್ತಮ ವೈದ್ಯರನ್ನು ಸಂಪರ್ಕಿಸಬೇಕು. ಕತ್ತಲನ್ನು ಉಂಟುಮಾಡುವ ಈ ಕಾಯಿಲೆಯಿಂದ ಚಂದ್ರನಲ್ಲಿ ಬಿರುಕು ಕಾಣಿಸಿಕೊಳ್ಳುತ್ತದೆ ಎಂಬ ನಂಬಿಕೆಯೂ ಇದೆ. ಚಂದ್ರನು 2 ತುಂಡುಗಳಾಗಿರುವಂತೆ ಕಾಣುತ್ತದೆ, ಆದರೆ ಅದು ಹಾಗಿರುವುದಿಲ್ಲ. ಕಣ್ಣುಗಳ ದೌರ್ಬಲ್ಯಕ್ಕೆ ಸಂಬಂಧಿಸಿದ ಇನ್ನೊಂದು ಲಕ್ಷಣವೆಂದರೆ ಒಬ್ಬ ವ್ಯಕ್ತಿಯು ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡುವುದಿಲ್ಲ, ಆದರೆ ಬೇರೆಯವರ ಮುಖವನ್ನು ನೋಡುತ್ತಾನೆ. ಈ ಭ್ರಮೆಯ ಗೊಂದಲ ಶುರುವಾಗುತ್ತದೆ. ಒಬ್ಬ ವ್ಯಕ್ತಿಯು ಚಂದ್ರ, ಸೂರ್ಯ ಅಥವಾ ಬೆಂಕಿಯಿಂದ ಉತ್ಪತ್ತಿಯಾಗುವ ಬೆಳಕನ್ನು ಸಹ ನೋಡಲು ಸಾಧ್ಯವಾಗದಿದ್ದರೆ ಅಂತಹ ವ್ಯಕ್ತಿಯು ಇನ್ನು ಕೆಲವು ತಿಂಗಳು ಬದುಕುವ ಸಾಧ್ಯತೆಗಳಿವೆ. ಒಬ್ಬ ವ್ಯಕ್ತಿಯು ತನ್ನ ಪ್ರತಿಬಿಂಬವನ್ನು ನೀರು, ಎಣ್ಣೆ ಅಥವಾ ಕನ್ನಡಿಯಲ್ಲಿ ನೋಡಲು ಸಾಧ್ಯವಾಗದಿದ್ದಾಗ ಅಥವಾ ಪ್ರತಿಬಿಂಬವು ವಿರೂಪಗೊಂಡಂತೆ ಕಂಡುಬಂದರೆ ಅಂತಹ ವ್ಯಕ್ತಿಯು ಕೇವಲ 6 ತಿಂಗಳು ಮಾತ್ರ ಬದುಕುತ್ತಾನೆ. ಸಾವಿಗೆ 1 ತಿಂಗಳು ಉಳಿದಿರುವ ಜನರು ತಮ್ಮ ನೆರಳನ್ನು ತಮ್ಮಿಂದ ಪ್ರತ್ಯೇಕವಾಗಿ ನೋಡುತ್ತಾರೆ. ಕೆಲವರಿಗೆ ತಮ್ಮ ನೆರಳಿನ ತಲೆಯನ್ನೇ ಕಾಣುವುದಿಲ್ಲ. ಆಯುರ್ವೇದದ ಪ್ರಕಾರ ಸಾವಿನ ಮೊದಲು ಮನುಷ್ಯನ ದೇಹದಿಂದ ವಿಚಿತ್ರವಾದ ವಾಸನೆ ಬರಲು ಪ್ರಾರಂಭಿಸುತ್ತದೆ. ಇದನ್ನು ಸಾವಿನ ವಾಸನೆ ಎಂದು ಕರೆಯಲಾಗುತ್ತದೆ. ಇದು ಕೆಲವು ಕಾಯಿಲೆಗಳು, ಹೃದಯಾಘಾತ, ಮೆದುಳಿನ ದಾಳಿ ಇತ್ಯಾದಿಗಳಿಂದ ಉಂಟಾಗುತ್ತದೆ. ಈ ವಾಸನೆಯು ಮೃತದೇಹದ ವಾಸನೆಯಂತಿದೆ. ದೀರ್ಘಕಾಲದವರೆಗೆ ಯಾವುದೇ ಆಂತರಿಕ ಕಾಯಿಲೆಯನ್ನು ತಪ್ಪಿಸಲು ಫಲಿತಾಂಶವೆಂದರೆ ದೇಹವು ಒಳಗಿನಿಂದ ಬಹುತೇಕ ಸತ್ತಂತಾಗುತ್ತದೆ. ಸಾಕು ಪ್ರಾಣಿಯಿಂದ ಎಚ್ಚರಿಕೆ. ಕೆಲವು ಪ್ರಾಣಿಗಳು, ವಿಶೇಷವಾಗಿ ನಾಯಿಗಳು ಮತ್ತು ಬೆಕ್ಕುಗಳು, ತಮ್ಮ ಬಲವಾದ ಘ್ರಾಣಶಕ್ತಿಯಿಂದಾಗಿ ಸಾವಿನ ಈ ವಾಸನೆಯನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಆದರೆ ಸಾಮಾನ್ಯ ಮಾನವರು ಅದನ್ನು ಪತ್ತೆ ಹಚ್ಚಲು ಸಾಧ್ಯವಾಗುವುದಿಲ್ಲ. ಈ ಪ್ರಾಣಿಗಳು ಸಾವಿನ ವಾಸನೆಯನ್ನು ಅನುಭವಿಸಿದಾಗ ವಿಭಿನ್ನ ಶಬ್ದಗಳನ್ನು ಮಾಡುತ್ತವೆ. ಕೆಲವರು ನಾಯಿ ಅಥವಾ ಬೆಕ್ಕಿನ ಅಳುವಿಕೆಯನ್ನು ಸಾವಿನೊಂದಿಗೆ ಸಂಯೋಜಿಸುವುದು ವ್ಯರ್ಥವಲ್ಲ.
ಉಸಿರಾಡುವ ಮತ್ತು ಬಿಡುವ ವೇಗವು ಮನುಷ್ಯನ ಜೀವನವನ್ನು ಸಹ ನಿರ್ಧರಿಸುತ್ತದೆ. ಪ್ರಾಣಾಯಾಮ ಮಾಡುವುದನ್ನು ಮುಂದುವರಿಸುವುದರಿಂದ ಎಲ್ಲ ರೀತಿಯ ರೋಗಗಳನ್ನು ದೂರವಿಡಬಹುದು. ಒಬ್ಬ ವ್ಯಕ್ತಿಯ ಉಸಿರಾಟವು ತುಂಬ ಚಿಕ್ಕದಾಗಿದ್ದರೆ ಮತ್ತು ಅವನಿಗೆ ಯಾವುದೇ ಶಾಂತಿ ಸಿಗದಿದ್ದರೆ ಅವನು ಬದುಕುವುದು ಕಷ್ಟ. ಅಸ್ತವ್ಯಸ್ತವಾಗಿರುವ ಮೂಗಿನ ಶಬ್ದಗಳ ರೋಗ ಲಕ್ಷಣವು ಸಾಮಾನ್ಯವಾಗಿ ಸಾವಿಗೆ 2-3 ದಿನಗಳ ಮೊದಲು ಕಾಣಿಸಿಕೊಳ್ಳುತ್ತದೆ. ಒಬ್ಬ ವ್ಯಕ್ತಿಯು ಹಗಲು ಮತ್ತು ರಾತ್ರಿ ಮಾತ್ರ ಬಲಮೂಗಿನ ಹೊಳ್ಳೆಯ ಮೂಲಕ ನಿರಂತರವಾಗಿ ಉಸಿರಾಡುತ್ತಿದ್ದರೆ ಅದು ಕೆಲವು ಗಂಭೀರ ಕಾಯಿಲೆಯ ಸಂಕೇತವಾಗಿದೆ ಎಂದು ಹೇಳಲಾಗುತ್ತದೆ. ಈ ಬಗ್ಗೆ ಗಮನ ಹರಿಸದಿದ್ದರೆ 3 ವರ್ಷದೊಳಗೆ ಸಾವು ಖಚಿತ. ದಕ್ಷಿಣ ಉಸಿರಾಟವು 2-3 ದಿನಗಳ ಕಾಲ ನಿರಂತರವಾಗಿ ಮುಂದುವರೆದರೆ ಅಂತಹ ವ್ಯಕ್ತಿಯನ್ನು 1 ವರ್ಷದವರೆಗೆ ಈ ಜಗತ್ತಿನಲ್ಲಿ ಅತಿಥಿ ಎಂದು ಪರಿಗಣಿಸಬೇಕು. ಎರಡೂ ಮೂಗಿನ ಹೊಳ್ಳೆಗಳು 10 ದಿನಗಳವರೆಗೆ ಲಂಬವಾಗಿ ಉಸಿರಾಡುವುದನ್ನು ಮುಂದುವರಿಸಿದರೆ ಒಬ್ಬ ವ್ಯಕ್ತಿಯು 3 ದಿನಗಳವರೆಗೆ ಮಾತ್ರ ಬದುಕುತ್ತಾನೆ. ಬಿಟ್ಟ ಗಾಳಿಯು ಮೂಗಿನ ಹೊಳ್ಳೆಗಳೆರಡನ್ನೂ ಬಿಟ್ಟು ಬಾಯಿಯ ಮೂಲಕ ಹರಿಯಲು ಪ್ರಾರಂಭಿಸಿದರೆ 2 ದಿನಗಳಲ್ಲಿ ಅದರ ಸಾವು ಎಂದು ತಿಳಿಯಬೇಕು. ಮಲಮೂತ್ರ, ವೀರ್ಯ ಮತ್ತು ಸೀನುಗಳು ಒಟ್ಟಿಗೆ ಬೀಳುವ ವ್ಯಕ್ತಿಯು ಜೀವನದಲ್ಲಿ ಕೇವಲ 1 ವರ್ಷ ಮಾತ್ರ ಉಳಿದಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ವೀರ್ಯ, ಉಗುರುಗಳು ಮತ್ತು ಕಣ್ಣು ನೀಲಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಮನುಷ್ಯನ ಜೀವನವು 6ರಿಂದ 1 ವರ್ಷದೊಳಗೆ ಕೊನೆಗೊಳ್ಳುತ್ತದೆ. ಒಬ್ಬ ವ್ಯಕ್ತಿಯ ದೇಹವು ಹಠಾತ್ತನೆ ಹಳದಿ ಅಥವಾ ಬಿಳಿ ಬಣ್ಣಕ್ಕೆ ತಿರುಗಿದಾಗ ಅಥವಾ ಕೆಂಪು ಬಣ್ಣವು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ಆ ವ್ಯಕ್ತಿಯು 6 ತಿಂಗಳೊಳಗೆ ಸಾಯುತ್ತಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನೀಲಿ, ಹಳದಿ ಇತ್ಯಾದಿ ಬಣ್ಣಗಳನ್ನು ಹಠಾತ್ತನೆ ನೋಡಲು ಮತ್ತು ಸವಿಯಲು ಪ್ರಾರಂಭಿಸುವ ಮತ್ತು ಕಹಿ ಮತ್ತು ಹುಳಿ ಇತ್ಯಾದಿಗಳನ್ನು ವಿರುದ್ಧ ರೂಪದಲ್ಲಿ ರುಚಿ ನೋಡುವ ವ್ಯಕ್ತಿ 6 ತಿಂಗಳೊಳಗೆ ಸಾಯುತ್ತಾನೆ. ಒಬ್ಬ ವ್ಯಕ್ತಿಯ ಬಾಯಿ, ನಾಲಿಗೆ, ಕಿವಿ, ಕಣ್ಣು, ಮೂಗು ನಿಶ್ಚೇಷ್ಟಿತವಾದಾಗ ಅದು ಕಲ್ಲಾಗಿ ಮಾರ್ಪಟ್ಟರೆ ಅಂತಹ ವ್ಯಕ್ತಿಯ ಮರಣದ ಸಮಯವು ಸುಮಾರು 6 ತಿಂಗಳ ನಂತರ ಬರಲಿದೆ ಎಂದು ನಂಬಲಾಗಿದೆ. ಒಬ್ಬ ವ್ಯಕ್ತಿಯ ನಾಲಿಗೆ ಇದ್ದಕ್ಕಿದ್ದಂತೆ ಊದಿಕೊಂಡರೆ ಅವನ ಹಲ್ಲುಗಳಿಂದ ಕೀವು ಹೊರಬರಲು ಪ್ರಾರಂಭಿಸುತ್ತದೆ ಮತ್ತು ಅವನ ಆರೋಗ್ಯವು ಹದಗೆಡಲು ಪ್ರಾರಂಭಿಸುತ್ತದೆ. ಆಗ ಆ ವ್ಯಕ್ತಿಯ ಜೀವನದಲ್ಲಿ ಕೇವಲ 6 ತಿಂಗಳುಗಳು ಮಾತ್ರ ಉಳಿದಿವೆ ಎಂದು ಊಹಿಸಿ. ರೋಗಿಯ ಹೊಟ್ಟೆಯ ಮೇಲೆ ಗಾಢ ತಾಮ್ರದ ಬಣ್ಣ, ಕೆಂಪು, ನೀಲಿ, ಅರಿಶಿನದಂತಹ ಗೆರೆಗಳು ಕಾಣಿಸಿಕೊಂಡರೆ ರೋಗಿಯ ಜೀವಕ್ಕೆ ಅಪಾಯವಿದೆ ಎಂದು ಹೇಳಲಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕೂದಲು ಮತ್ತು ಕಿರುಚೀಲಗಳನ್ನು ಎಳೆದರೆ ಮತ್ತು ಅವು ಕಿತ್ತು ಹಾಕಲ್ಪಟ್ಟರೆ ಮತ್ತು ಅವನು ನೋವು ಅನುಭವಿಸದಿದ್ದರೆ ರೋಗಿಯು ತನ್ನ ಜೀವನವನ್ನು ಪೂರ್ಣಗೊಳಿಸಿದ ಎಂದು ಪರಿಗಣಿಸಬೇಕು. ನಿಮ್ಮ ಕೈಗಳಿಂದ ನಿಮ್ಮ ಕಿವಿಗಳನ್ನು ಮುಚ್ಚಿದರೆ ಮತ್ತು ಯಾವುದೇ ಶಬ್ದ ಕೇಳುವುದಿಲ್ಲ ಮತ್ತು ಇದ್ದಕ್ಕಿದ್ದಂತೆ ದಪ್ಪ ದೇಹವು ತೆಳ್ಳಗೆ ಮತ್ತು ತೆಳ್ಳಗಿನ ದೇಹವು ದಪ್ಪವಾಗಿದ್ದರೆ ನಂತರ 1 ತಿಂಗಳೊಳಗೆ ಸಾವು ಸಂಭವಿಸುತ್ತದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ತನ್ನ ಕಿವಿಯ ಮೇಲೆ ಕೈ ಹಾಕಿದಾಗ ಅವನು ಕೆಲವು ಶಬ್ದಗಳನ್ನು ಕೇಳುತ್ತಾನೆ. ಅವನ ಅಂತ್ಯದ ಸಮಯ ಹತ್ತಿರದಲ್ಲಿದ್ದಾಗ ಅವನು ಯಾವುದೇ ರೀತಿಯ ಶಬ್ದಗಳನ್ನು ಕೇಳುವುದನ್ನು ನಿಲ್ಲಿಸುತ್ತಾನೆ. ಸಾವಿಗೆ ಕೇವಲ 3-4 ದಿನಗಳ ಮೊದಲು ವ್ಯಕ್ತಿಯು ಯಾವಾಗಲೂ ತನ್ನ ಸುತ್ತಲೂ ಯಾರೋ ಇದ್ದಾರೆ ಎಂದು ಭಾವಿಸುತ್ತಾನೆ. ಯಾವುದೋ ನೆರಳು ತನ್ನೊಂದಿಗೆ ಉಳಿದುಕೊಂಡಿದೆ ಎಂದು ಅವನು ಭಾವಿಸುತ್ತಾನೆ. ಸಾವು ಎಂದರೆ ಅಂತ್ಯವಲ್ಲ, ಅದು ಮತ್ತೊಂದು ಲೋಕದ ಆರಂಭ. ಈ ಸಂಕೇತಗಳು ನಿಜಕ್ಕೂ ಭಯಾನಕ.
ಆದರೆ ಅವು ನಮಗೆ ಒಂದು ಸತ್ಯವನ್ನು ನೆನಪಿಸುತ್ತವೆ. ಜೀವನ ಶಾಶ್ವತವಲ್ಲ, ಸಮಯ ಕಡಿಮೆ. ಆದ್ದರಿಂದ ಬದುಕಿರುವಾಗ ಒಳ್ಳೆಯತನವನ್ನು ಬಿತ್ತೋಣ. ಯಾಕೆಂದರೆ ಮರಣದ ನಿಖರ ಕ್ಷಣವನ್ನು ಯಾರೂ ತಪ್ಪಿಸಲಾಗುವುದಿಲ್ಲ. ಆದರೆ ಬದುಕಿರುವ ಸಮಯವನ್ನು ಅರ್ಥಪೂರ್ಣ ಮಾಡುವುದು ನಮ್ಮ ಕೈಯಲ್ಲಿದೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.